ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಜೆಡಿಎಸ್ ಬಿಜೆಪಿ ಮೈತ್ರಿಯಲ್ಲಿ ಅಸಮಾಧಾನ ವಿಚಾರ, ಯಾವುದೇ ತೊಂದರೆ ಇಲ್ಲವೆಂದ ಕುಮಾರಸ್ವಾಮಿ, ಸಮಸ್ಯೆ ಬಗೆಹರಿಸಿಕೊಳ್ಳುತ್ತೇವೆ ಎಂದ ವಿಜಯೇಂದ್ರ. ಬಿಜೆಪಿ ಚಿಹ್ನೆಯಿಂದ ದೇವೇಗೌಡರ ಅಳಿಯನ ಸ್ಪರ್ಧೆ, ಜೆಡಿಎಸ್ನ ಮೊದಲ ಸೂಸೈಡ್ ಅಟೆಂಪ್ಟ್, DCM Shivakumar ಕುಟುಕು. ಪ್ರಜಾಪ್ರಭುತ್ವದಡಿ ಎಲ್ಲರೂ ಸಾಮಾನ್ಯರೇ, ಸಂವಿಧಾನದಲ್ಲಿ ರಾಜ ರಾಣಿಗೆ ಯಾವುದೇ ವಿಶೇಷ ಹಕ್ಕಿಲ್ಲ, ಮೈಸೂರು ರಾಜವಂಶಸ್ಥ ಯದುವೀರ್ ಸ್ಪಷ್ಟೋಕ್ತಿ. ಚುನಾವಣೆಗೆ ಮುನ್ನವೇ ಬಿಜೆಪಿಗೆ ಬಂಡಾಯದ ಬಿಸಿ, ಶಮನವಾಗದ ಈಶ್ವರಪ್ಪ ಮುನಿಸು, ನಾಳೆ ಅಂತಿಮ ನಿರ್ಧಾರ ಪ್ರಕಟಿಸುವೆ ಎಂದ ಡಿವಿಎಸ್. ನೀತಿ ಸಂಹಿತೆ ಜಾರಿ ಬೆನ್ನಲ್ಲೇ ಹಣ ಸಾಗಣೆ, ರಾಜ್ಯದಲ್ಲಿ ಒಂದೇ ದಿನ 15 ಕೋಟಿ ಮೌಲ್ಯದ ನಗದು ಮದ್ಯ ಜಪ್ತಿ, ಗಡಿ ಭಾಗಗಳಲ್ಲಿ ಪೊಲೀಸ್ ಹೈ ಅಲರ್ಟ್. ಬೆಂಗಳೂರಿನ ನಗರತ್ಪೇಟೆ ಗಲಾಟೆ ಪ್ರಕರಣ, ಪೊಲೀಸ್ ವಶಕ್ಕೆ ಪ್ರತಿಭಟನಾಕಾರರು, ಸ್ವಾರ್ಥಕ್ಕಾಗಿ ಘಟನೆ ಬಳಕೆ ಎಂದು ಗುಂಡೂರಾವ್ ಸಿಡಿಮಿಡಿ. ಸಿಎಎ ನಿಯಮಗಳಿಗೆ ತಡೆ ನೀಡಲು ಸುಪ್ರೀಂಕೋರ್ಟ್ ನಕಾರ, 3 ವಾರಗಳಲ್ಲಿ ಪ್ರತಿಕ್ರಿಯೆ ಸಲ್ಲಿಸಲು ಕೇಂದ್ರಕ್ಕೆ ಸೂಚನೆ, ಏಪ್ರಿಲ್ 9ಕ್ಕೆ ವಿಚಾರಣೆ ಮುಂದೂಡಿಕೆ. ಬಿಹಾರದಲ್ಲಿ ಬಿಜೆಪಿಗೆ ಶಾಕ್, ಎನ್ಡಿಎಯಿಂದ ಹೊರಬಂದ ಆರ್ಎಲ್ಜೆಪಿ, ಕೇಂದ್ರ ಸಚಿವ ಸ್ಥಾನಕ್ಕೆ ಪಶುಪತಿ ಪಾರಸ್ ರಾಜೀನಾಮೆ. ಕಾಂಗ್ರೆಸ್ ಮಹತ್ವದ ಕಾರ್ಯಕಾರಿ ಸಮಿತಿ ಸಭೆ, ಪಕ್ಷದ ಪ್ರಣಾಳಿಕೆಗೆ ಅಧ್ಯಕ್ಷರಿಂದ ಅಂತಿಮ ಮುದ್ರೆ, ದೇಶ ಬದಲಾವಣೆ ಬಯಸುತ್ತಿದೆ ಎಂದ ಖರ್ಗೆ. ಒಂದು ವರ್ಷದ ಸಿದ್ಧತೆ, ಆಟಗಾರರ ಬದ್ಧತೆ ಆರ್ಸಿಬಿಯ ಯಶಸ್ಸಿಗೆ ಕಾರಣ, ನಾಯಕಿ ಸ್ಮೃತಿ ಮಂದಾನ ಹೇಳಿಕೆ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.